Narasimha Kempegowda Kempegowda.
28-1-2024ರಂದು ತುಗಣಿ ಗ್ರಾಮದಲ್ಲಿ nadaprabhu ಕೆಂಪೇಗೌಡರ ಪುತ್ಥಳಿ ಅನಾವರಣದ ಶುಭಗಳಿಗೆಯಲ್ಲಿ ತುಗಣಿಯ ಗ್ರಾಮಸ್ಥರು, ತಾಯಂದಿರು, ಮುಖಂಡರು ಮತ್ತು ಸಂಘದ ಸದಸ್ಯರೊಂದಿಗೆ ಕಾರ್ಯಕ್ರಮ ನೆರವೇರಿತು. ಇದೇ ಸಂದರ್ಭದಲ್ಲಿ HM krishnamurthy ಅವರು ಪುತ್ಥಳಿಯನ್ನು ಅನಾವರಣಗೊಳಿಸಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಶುಭ ಕೋರಿದರು.
ಈ ಗ್ರಾಮಸ್ಥಕ್ಕೆ ಒಂದು ಸುದಿನ ಅಂತ ನಾನು ಕೂಡ ಭಾವಿಸ್ತೇನೆ. ನಿಮ್ಮ ಗ್ರಾಮ ಬಹಳ ನೆಮ್ಮದಿ ಮತ್ತು ಗುರುವಿನ ಆಶೀರ್ವಾದ, ತಂದೆ ತಾಯಿಯ ಆಶೀರ್ವಾದ ಜೊತೆಯಲ್ಲಿ ಈ ಗ್ರಾಮದಲ್ಲಿ ಒಂದು ಸಂಸ್ಕಾರ ಇದೆ ಅಂತ ಬರುವಾಗಲೇ ಗೊತ್ತಾಯ್ತು. ಯಾಕೆಂದ್ರೆ ಎಲ್ಲ ದೇವರುಗಳು ಊರಿನ ಮುಂಭಾಗದಲ್ಲಿದೆ. ಆ ಭಗವಂತನ ನಂಬುವವರು ಯಾರು ಕೆಡೋದಿಲ್ಲ. ಹಾಗಾಗಿ ತುಗುಣಿಯ ಜನತೆ ದೇವರಲ್ಲಿ ನಂಬಿಕೆ, ನೀವು ಹಿರಿಯರಲ್ಲಿ ಬಹಳ ಗೌರವವನ್ನ ಇಟ್ಟು ಮಕ್ಕಳಿಗೆ ಸಂಸ್ಕಾರ ಕೊಡುವಂತ ಒಂದು ಗ್ರಾಮ ಅಂತ ನಾನು ಕೂಡ ಭಾವಿಸ್ತೇನೆ. ಹಾಗಾಗಿ ಇವತ್ತು nadaprabhu ಶ್ರೀ ಕೆಂಪೇಗೌಡರ ಅಭಿಮಾನ ಬಳಗದ ವತಿಯಿಂದ ತುಗುಣಿಯಲ್ಲಿ ಕೆಂಪೇಗೌಡರ ನೂತನ ಪುತ್ಥಳಿ ಉದ್ಘಾಟನಾ ಸಮಾರಂಭವನ್ನ ಆಯೋಜಿಸಿದರೆ, ಇದಕ್ಕೆ ವಿಶೇಷ ಆಹ್ವಾನಿತರಾಗಿ ಪುಟ್ಟಸ್ವಾಮಿ ಗೌಡರು ಸಹ ಆಗಮಿಸಿದರೆ. ಹಾಗಾಗಿ ಈ ಒಂದು ಕಾರ್ಯಕ್ರಮ ಒಂದು ಮಹತ್ವಪೂರ್ವವಾದ ಕಾರ್ಯಕ್ರಮ ಅಂತ ನಾನು ಕೂಡ ಭಾವಿಸ್ತೇನೆ. ಇಂತಹ ಪವಿತ್ರವಾದ ಕಾರ್ಯಕ್ರಮಕ್ಕೆ ಬೆಳಿಗ್ಗೆನೆ ನಮ್ಮ MLC ರವಿಯವರು ಬಂದು ಆಗಮಿಸಿ ತಮ್ಮೆಲ್ಲರಿಗೂ ಶುಭಾಶಯನ ಕೋರ್ ಹೋಗಿದ್ದಾರೆ, ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಶುಭವನ್ನು ಕೋರ್ತೀನಿ. ಇನ್ನ ಹೆಚ್ಚಿಗೆ ಹೇಳ್ಬೇಕು ಅಂದ್ರೆ ಕನಕಪುರ ಅಂದ್ರೆ DK Shivakumar, DK Suresh ಈ ಕಾರ್ಯಕ್ರಮದ ಮುಖೇನ ಶುಭವನ್ನ ಕೋರ್ತಾ ಇದ್ದೀನಿ. ಹಾಗೆ ನಮ್ಮ ವಿಶ್ವನಾಥನವರು ಬಹಳ ವರ್ಷಗಳ ಶ್ರಮಜೀವಿ, ಬಹಳ ಹೋರಾಟವನ್ನು ಮಾಡಿದ್ದಾರೆ, ಎಲ್ಲರ ಜನರ ಮನ್ನಣೆಯನ್ನು ಪಡೆದಿದ್ದಾರೆ. ಎಲ್ಲ ಗ್ರಾಮಗಳ ಮನೆಗಳ ಬಾಗಿಲಿಗೆ ಹೋಗಿ ಎಲ್ಲರ ಮನಸ್ಸಿನಲ್ಲಿರುವಂತಹ ನೋವನ್ನ, ದುಃಖವನ್ನ, ಕಷ್ಟಗಳನ್ನು ಅರಿತು ಸಹಾಯ ಮಾಡುವಂತಹ ಸಮೃದ್ಧಿ ಆದಂತಹ ಸನ್ಮಾನ್ಯ ವಿಶ್ವನಾಥರವರೇ. ಹಾಗೆ ಹಿರಿಯರು ನಮ್ಮ ಈ ಭಾಗದಲ್ಲಿ ಏನೇ ಆದರೂ ನಾನು ಒಬ್ಬ ಇದ್ದೇನೆ ಗೌಡ ಜನಾಂಗದಲ್ಲಿ ಅಂತ ಏನಾದರೂ ಒಬ್ಬ ಧ್ವನಿ ಎತ್ತುವಂತಹ ಒಂದು ವಿಷಯದಲ್ಲಿ ಸದಾಕಾಲವು ಹೋರಾಟವನ್ನು ಕೊಟ್ಟಂತಹ ಹಿರಿಯರು ಆದಂತಹ ನಾರಾಯಣ ಗೌಡ್ರವರೇ, ಮರಿ ಸಿದ್ಧ ಮರಿಗೌಡ್ರವರೇ, ಪುಟ್ಟೇಗೌಡ್ರವರೇ, ಶ್ರೀ ರವಿರವರೇ, ಕಾವಿ ದುರ್ಗಯ್ಯನವರೇ, ಶಿವಲಿಂಗಯ್ಯನವರೇ, ಈ ಕಾರ್ಯಕ್ರಮವನ್ನು ಆಯೋಜಿಸಿದಂತ ಎಲ್ಲ ಕೆಂಪೇಗೌಡರ ಒಂದು ಕಾರ್ಯಕ್ರಮದ ಸಂಘದ ಎಲ್ಲ ಪದಾಧಿಕಾರಿಗಳು ಸಂದರ್ಭದಲ್ಲಿ ಶುಭವನ್ನು ಕೋರ್ತಾ, Magadi ಕೆಂಪೇಗೌಡರು ಅಂದ್ರೆ ಅದನ್ನ ಒಂದು ದಿನ ಒಂದು ಗಂಟೆ ಹೇಳುವಂತ ಕೆಲಸಗಳಲ್ಲ. Magadi ಕೆಂಪೇಗೌಡರ ವಂಶಜರು ರಣಬೈರೇಗೌಡರು ಅವಂತಿ ಅನ್ನುವಂತ ಗ್ರಾಮದಲ್ಲಿ ನೆಲೆಸಿ, ಅವಂತಿ ಅಂದ್ರೆ ನಂದಿ ಬೆಟ್ಟದ ತಪ್ಪಲಿನಲ್ಲಿರುವಂತಹ ಒಂದು ಸಣ್ಣ ಗ್ರಾಮದಲ್ಲಿ ಕಾಡಿನಲ್ಲಿ ನೆಲೆಸಿ ಅಲ್ಲಿ ಒಂದು ಬೃಹತ್ಕಾರದ ಶಿವನ ದೇವಸ್ಥಾನವನ್ನ ನಿರ್ಮಾಣವನ್ನು ಮಾಡಿ ನಮ್ಮ ಹಿಂದೂ ಸನಾತನ ಧರ್ಮದ ಶಿವಪಾರ್ವತಿ ಪರಮೇಶ್ವರ ನಂದೀಶ್ವರನ ಪೂಜೆ ಮಾಡುವ ಮುಖೇನ ಅವರ ಪ್ರಯಾಣವನ್ನ ಈ karnataka ದಲ್ಲಿ ಪ್ರಾರಂಭವನ್ನು ಮಾಡ್ತಾರೆ. ಇದು ಒಂದು 650 ವರ್ಷಗಳ ಹಿಂದಿನ ಮಾತು. ಅವರಿಗೆ 4 ಜನ ಮಕ್ಕಳಿರ್ತಾರೆ. ಒಬ್ಬರು ಕೆಂಪನಂಜೇಗೌಡ, ಒಬ್ಬ ಚೌಡೇಗೌಡ, ಇನ್ನೊಬ್ರು ನಮ್ಮ ಜಯಪ್ಪಗೌಡ. ಹೀಗೆ 4 ಜನ ಮಕ್ಕಳನ್ನ 4 ಭಾಗವಾಗಿ ವಿಂಗಡಿಸ್ತಾರೆ. ಜಯಪ್ಪಗೌಡ ನಮ್ಮ ಯಲಂಕದ ಒಂದು ಪಾಳ್ಯಗಾರವನ್ನು ಮಾಡ್ತಾನೆ, ದೊಡ್ಡಬಳ್ಳಾಪುರದಲ್ಲಿ ಒಬ್ಬರು ಮಾಡ್ತಾರೆ, ಹೊಸಕೋಟೆಯಲ್ಲಿ ಒಬ್ಬರು ಮಾಡ್ತಾರೆ. ಹೀಗೆ ಒಂದೊಂದು ಭಾಗವನ್ನ ಬೇರೆ 4 ಭಾಗವಾಗಿ ಸಣ್ಣ ಗ್ರಾಮಗಳಲ್ಲಿ ಒಂದು ಪಾಳೆಗಾರಿಕೆ ಪ್ರಾರಂಭವನ್ನು ಮಾಡಿದ ವಂಶ. ಅಲ್ಲಿಂದ ಹಿರಿಯ ಕೆಂಪೇಗೌಡರು, ಮುಮ್ಮಡಿ ಕೆಂಪೇಗೌಡರು, ನಂಜೇಗೌಡರು, ಕುಳ್ಳನಂಜೇಗೌಡರು. ಅದಾದ ನಂತರ ಬೆಂಗಳೂರು ನಿರ್ಮಾತೃ Magadi ಕೆಂಪೇಗೌಡರು ಇತಿಹಾಸ ಭೂಪಟದಲ್ಲಿ ಇವತ್ತು ಪ್ರಜ್ವಲವಾಗಿ ಎಲ್ಲರಿಗೂ ಹೊರಹೊಮ್ಮುವಂತ ರೀತಿಯಲ್ಲಿ ಕಾಣ್ತಾ ಇದೆ. ಜೈ karnataka, ಜೈ Magadi Kempegowda.
Narasimha Kempegowda, Kempegowda.